ಸಂಪುಟ ವಿಸ್ತರಣೆಗೆ ಹೈಕಮಾಂಡ್ ಒಪ್ಪಿಗೆ ಹಿನ್ನೆಲೆ ದೆಹಲಿಯಲ್ಲೇ ಉಳಿದುಕೊಂಡಿದ್ದಾರೆ ಡಿಸಿಎಂ dk shivakumar. ನಿನ್ನೆ ಸಂಜೆ ವೇಳೆಗೆ ದೆಹಲಿಗೆ ಬಂದಿಳಿದಿದ್ರು. ನಿಗದಿತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ವಾಪಸ್ ಆಗಬೇಕಾಗಿತ್ತು. ಅಂದರೆ ಕಪಿಲ್ ಸಿಬಲ್ ಅವರ ಕಾರ್ಯಕ್ರಮ ಇತ್ತು, ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಸಿದ್ದರಾಮಯ್ಯನವರು ವಾಪಸ್ ಆಗ್ತಾರೆ, ಆದರೆ dk shivakumar ಅಲ್ಲೇ ಉಳ್ಕೊಳ್ತಾರೆ. ಯಾಕೆ, ಏನಿರ್ಬೋದು? ವಾಪಸ್ ಬರ್ಬೋದಾಗಿತ್ತಲ್ವಾ? ಹೈಕಮಾಂಡ್ ಭೇಟಿ ಮಾಡಲಿಕ್ಕೆ ಅಲ್ಲೇ ಉಳ್ಕೊಂಡ್ರ? ಆದರೆ ಸಂಪುಟ ಪುನಾರಚನೆ ವಿಚಾರ ಮುನ್ನೆಲೆಗೆ ಬಂತು, ಹಾಗಾಗಿನೇ ಅಲ್ಲೇ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮುಖ್ಯಮಂತ್ರಿಗಳ ಬದಲಾವಣೆಗೆ ಸಂಬಂಧಪಟ್ಟಂತೆ ಒಂದು ಹಂತದಲ್ಲಿ ತೆರೆ ಬಿದ್ದಂಗೆ ಆಗ್ತಿದೆ. ಪುನಾರಚನೆ ಅಂತೂ ಆಗುತ್ತೆ. ಮುಖ್ಯಮಂತ್ರಿಗಳ ಬದಲಾವಣೆ ಅಂತ ಬಂದಾಗ ದೆಹಲಿಯಲ್ಲಿ ಕಾಂಗ್ರೆಸ್ ಅಲ್ಲಿ ಹೀನಾಯವಾಗಿ ಸೋಲ್ತು, ಅಂದರೆ ಮಹಾಗಠಬಂಧನ್ ಸೋಲ್ತು. ಗೆದ್ದಿದ್ರೆ ಏನಾದರೂ ಬದಲಾವಣೆಗಳಾಗ್ಬೋದಾಗಿತ್ತು, ಸೋತಿದೆ. ಹಾಗಾಗಿ ಸದ್ಯಕ್ಕೆ ಹೈಕಮಾಂಡ್ ಬದಲಾವಣೆ ತಂಟೆಗೆ ಬರಲ್ಲ ಅಂತ ಅನ್ಸುತ್ತೆ. ಆದರೂ ಕೂಡ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹಾಕಲಿಕ್ಕೆ DK shivakumar ಅವರು ಅಲ್ಲೇ ಉಳ್ಕೊಂಡ್ರ? ಸಚಿವ ಸಂಪುಟ ಪುನಾರಚನೆ ಆಗೋದಾದ್ರೆ ತಮ್ಮ ಬಣದಂಥವು ಯಾರು ಈಗ ಅವರು ಅವ್ರ ಮೂಲಕ ಲಾಬಿ ಮಾಡ್ತಾ ಇದ್ದಾರೆ, ಅವರ ಆಪ್ತರು ಕೂಡ ಇದ್ದಾರೆ, ಆಕಾಂಕ್ಷಿಗಳು. ಅವ್ರ ಪರವಾಗಿ ಏನಾದರೂ ಹೈಕಮಾಂಡ್ ಮುಂದೆ ಲಾಬಿ ಮಾಡೋಕಲ್ಲೇ ಉಳ್ಕೊಂಡಿದ್ದಾರೆ. ಸಾಕಷ್ಟು ಕುತೂಹಲವನ್ನು ಹುಟ್ಟಿಸಿದೆ DK shivakumar ಅವರ ದೆಹಲಿ ವಾಸ್ತವ್ಯ. ಹೈ ನಾಯಕರ ಭೇಟಿ ಮಾಡ್ತಾರಾ ಡಿಸಿಎಂ? ನಿನ್ನೆ ಸಿದ್ದರಾಮಯ್ಯನವರು, rahul gandhi, ಸೋನಿಯಾ ಗಾಂಧಿ ಅವರನ್ನ ಭೇಟಿಯಾಗಿದ್ರು. ಹಾಗಾಗಿ ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಹೈಕಮಾಂಡ್ ನಾಯಕರ ಗಮನಕ್ಕೆ ತರ್ತಾರಾ? 2.5 ವರ್ಷ ಆಗುತ್ತೆ 21ನೇ ತಾರೀಕು ಬಂದ್ರೆ ನವೆಂಬರಿಗ. ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇತ್ತು, ಪ್ರಮಾಣವಚನ ಸ್ವೀಕರಿಸ್ತಾರೆ DK Shivakumar 21ಕ್ಕೆ ಅಂತೇಳಿ. ಆದರೆ ಯಾಕೋ ಸೈಲೆಂಟ್ ಆಯಿತು. ಬಿಹಾರ್ ಚುನಾವಣೆ ರಿಸಲ್ಟ್ ಬಂದ ಮೇಲೆ ತಮ್ಮ ಡಿಮ್ಯಾಂಡನ್ನು ಇಡ್ತಾರಾ ಅಂತ ಅಲ್ಲಿ ಮತ್ತೆ ಗೊತ್ತಿಲ್ಲ, ಅಲ್ಲಿ ಒಪ್ಪಂದ ಆಗಿದೆಯೋ ಇಲ್ವೋ ಅಂತೇಳಿ ಚರ್ಚೆ ಅಂತೂ ಇತ್ತು. ಈಗ ಸಂಪುಟ ಪುನಾರಚನೆ ಅಂತಂದ್ರೆ ಸಿದ್ದರಾಮಯ್ಯನವರು ಹಾಗೆ ಕಂಟಿನ್ಯೂ ಆಗ್ತಾರೆ ಅಂತ ಅರ್ಥ. ಈಗ ಪರಮೇಶ್ವರ್ ಹೇಳ್ತಿದ್ದಾರೆ, ಬೇರೆ ಬೇರೆ ನಾಯಕರು ಅದೇ ದಾಟಿಯಲ್ಲಿ ಹೇಳ್ತಾ ಇದ್ದಾರೆ. ಸಂಪುಟ ಪುನಾರಚನೆ ಆಗದೇ ಇದ್ದಿದ್ರೆ ಖಂಡಿತ ಬದಲಾವಣೆ ಆಗುವಂಥ ಚಾನ್ಸಸ್ಗಳಿತ್ತು, ಮುಖ್ಯಮಂತ್ರಿ ಬದಲಾವಣೆ ಅದು. ಅವ್ರಿಗೂ ಕೂಡ ಆತಂಕ ಶುರುವಾಗಿರ್ಬೋದು. ಈಗ ಅವರ ಆಪ್ತರು ಸುಮ್ಮನಿರ್ತಾರೆ. ಈಗ DK shivakumar ಅವರಿಗೆ ಸಿಎಂ ಸ್ಥಾನ ಸಿಗದೇ ಇದ್ರೆ ಬಹಿರಂಗವಾಗಿಯೇ ಡಿಮ್ಯಾಂಡನ್ನು ಇಡ್ತಾ ಇದ್ರು ಈ ಹಿಂದೆ. ಈಗ ಎಲ್ಲೋ ಮತ್ತದು ಕಾಣಿಸ್ತಾ ಇಲ್ಲ, ಮೆತ್ತಗಾದಂಗೆ ಕಾಣಿಸ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಗಮನಕ್ಕೆ DK shivakumar ಅವರು ಆ ವಿಚಾರವನ್ನು ತರುವಂತಹ ಸಾಧ್ಯತೆಗಳಿದ್ದಾವೆ. ಅಂದರೆ ಇಲ್ಲಿ ಪಕ್ಷಕ್ಕೋಸ್ಕರ ದುಡಿದಿದ್ದೇನೆ, ನಿಷ್ಠೆಯಿಂದ ಕೆಲಸ ಮಾಡಿದ್ದೇನೆ, ಸಂಘಟನೆ ಮಾಡಿದ್ದೇನೆ, 136 ಸೀಟು ನನ್ನ ಅಧ್ಯಕ್ಷತೆಯಲ್ಲಿ ಬಂದಿದೆ, ಹಾಗಾಗಿ ನನ್ನ ಶ್ರಮವನ್ನು ನೋಡಿ 2.5 ವರ್ಷ ನನಗೂ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ಬೋದು.